Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ krosha ಡಿಸೈನ್ ನಾನು ತೋರಿಸ್ಕೊಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಡಾರ್ಕ್ ಪರ್ಪಲ್ಲು ಆರಳೆ ಥ್ರೆಡ್ನ ರೆಡಿ ಮಾಡಿ ನಾಟಾಕಿ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು 10 ಅಥವಾ 11 ಯೂಸ್ ಮಾಡ್ಕೊಬೋದು. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. 2 ಟೈಮ್ಸ್ ಸಿಂಗಲ್ not ಮಾಡಿಕೊಂಡು ನಾವಿಲ್ಲಿ 2 ಚೈನ್ಸ್ನ ತೊಗೊಂಡಿದ್ದೀವಿ. 2 ಚೈನ್ಸ್ ತಗೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೋಬೇಕು. ಥ್ರೆಡ್ನ ಸುತ್ತಕೊಂಡು ನೀವೇನು ಸಿಂಗಲ್ ಕ್ರೋಶೆ ಮಾಡಿದ್ದೀರಲ್ಲ, ಲಾಕ್ ಮಾಡಿದ್ದೀರಲ್ವ, ಅದ್ರ ಪಕ್ಕದಲ್ಲಿ ನೀಡಲ್ನ ಹಾಕಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ನೋಡಿ, ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲಿ ಮತ್ತೊಂದು ಡಬಲ್ ಕ್ರೋಶೆ ಕಂಬ. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡನ್ನ ತಗೊಳ್ಳೋಣ. ನೀವು ಯಾವ ರೀತಿ ಬೀಡ್ ಬೇಕಾದರೂ ಇಲ್ಲಿ ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಬಿಗ್ ಸೈಜ್ ಬೀಡ್ ಒಂದು 4 mm ಬೀಡನ್ನ ತಗೊಂಡಿದ್ದೀನಿ, ಆ್ಯಂಟಿಕ್ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ತಗೊಂಡು ಥ್ರೆಡ್ಗೆ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಟ್ರೈಟಾಗಿ ನೀಡಲ್ನ ಬಟ್ಟೆಗೆ ಸೇರಿಸಿ ನೀಡಲ್ನ ಹಾಕಿ. ನೋಡಿ, ಇಲ್ಲಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ 2 ಥ್ರೆಡ್ನ ಒಂದು ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗೇನು ಡಬಲ್ ಕ್ರೋಶೆ ಕಂಬ ಮಾಡಿದ್ದೀರಲ್ವ, ಆ ಡಬಲ್ ಕ್ರೋಶೆ ಕಂಬದ ಪಕ್ಕದಲ್ಲಿ ಮತ್ತೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 2 ಕಂಬನ ಮಾಡ್ಕೊಂಡ್ವಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ಕಂಬನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ 3 ಕಂಬ ರೀತಿ ಕನ್ಸಿಡರ್ ಮಾಡೋಣ. 2 ಚೈನ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನ ಕಂಬದ ರೀತಿ ಕನ್ಸಿಡರ್ ಮಾಡಿಕೊಂಡ್ರೆ ಇಲ್ಲಿ 3 ಕಂಬ, ಇಲ್ಲಿ 3 ಕಂಬ ಹಾಕ್ಕೊಂಡಿದ್ದೀವಿ, ಸೆಂಟ್ರಲ್ ಬೀಡ್ ಹಾಕ್ಕೊಂಡಿದ್ದೀವಿ. ನಂತರ ಇಲ್ಲಿ 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಕಂಬನ ತಗೋಬೇಕು. ಇಲ್ಲೂ ಕೂಡ 3 ಚೈನ್ ಆದ ನಂತರ 3 ಡಬಲ್ ಕ್ರೋಶೆ ಕಂಬನ ತಗೋಬೇಕು. ಇದು ಸಿಂಗಲ್ ಸ್ಟೆಪ್ ಡಿಸೈನ್ ಫ್ರೆಂಡ್ಸ್, ಒಂದೇ ಸ್ಟೆಪ್ಪಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಡಿಸೈನು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ತಾ ಹೋಗಬೇಕು.
ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಬೀಡು, ಬೀಡ್ ಲಾಕು, ಮತ್ತು ಡಬಲ್ ಕ್ರೋಶೆ ಕಂಬ, ಮತ್ತು 3 ಚೈನು, ಮತ್ತು 3 ಡಬಲ್ ಕ್ರೋಶೆ ಕಂಬ. ನೀವು 3 ಬೇಡ ಅಂತೇಳಿದ್ರೆ ಎರಡೆರಡು ಕಂಬಗಳನ್ನ ಹಾಕ್ಕೊತ ಹೋಗ್ಬೋದು. 3 3 ಹಾಕ್ಕೊಂಡ್ರೆ ಸ್ವಲ್ಪ ತಿಕ್ಕಾಗಿ ಕಾಣಿಸುತ್ತಲ್ವ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಏನು 3 ಚೈನ್ ಹಾಕಿದ್ದೀವೋ ಅದು ಕುಚ್ಚಿಗೆ ಸ್ಪೇಸ್ನ ಬಿಟ್ಕೊಂಡಿದ್ದೀನಿ. ಕುಚ್ಚು ಬೇಡ ಅಂತೇಳಿದ್ರೆ ಹೀಗೆ ಬೀಡ್ಗಳನ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಬೋದು. ಕುಚ್ಚು ಬೇಕಂತೇಳಿದ್ರೆ ನೀವು ಸ್ಪೇಸ್ನ ಬಿಟ್ಕೊಳ್ಳಿ. ನೋಡಿ, ಮತ್ತೆ ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೋಬೇಕು. 3 ಡಬಲ್ ಕ್ರೋಶೆ ಕಂಬ. ನೋಡಿ, ಈ ರೀತಿ 3 ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. 3 ಡಬಲ್ ಕ್ರೋಶೆ ಕಂಬ ಆದಮೇಲೆ 3 ಚೈನ್ ಹಾಕ್ಕೊಳ್ಳಿ. ನಿಮಗೆ 3 ಸಾಕಾಗಲ್ಲ ಅಂದರೆ 4 ಚೈನ್ ಕೂಡ ಹಾಕ್ಬೋದು ಕುಚ್ಚಿಗೆ. ಒಬ್ಬೊಬ್ಬರು 5 ಕೂಡ ಯೂಸ್ ಮಾಡ್ತಾರೆ. ನೀವು ಕುಚ್ಚಿ ಎಷ್ಟು ತಿಕ್ಕಾಗಿ ಕಟ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಚೈನ್ಸ್ಗಳು ಹಾಕ್ಕೊಳ್ಳೋದು. ಬಟ್ಟೆಗೆ ಸೇರಿಸಿ 3 ಚೈನ್ ಆದಮೇಲೆ ಬಟ್ಟೆಗೆ ಸೇರಿಸಿ 3 ಕಂಬನ ಮಾಡ್ಕೊತಾ ಇದ್ದೀನಿ. Very easy, simple and quick design friends ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ. 3 ಕಂಬ, ಒಂದು ಬೀಡು, 3 ಕಂಬ, 3 ಚೈನು, 3 ಕಂಬ, ಒಂದು ಬೀಡು, 3 ಕಂಬ, 3 ಚೈನು, 3 ಕಂಬ, ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. 3 ಕಂಬ, ಒಂದು ಬೀಡು, 3 ಕಂಬ, ಮತ್ತು ಕುಚ್ಚಿಗೆ 3 ಚೈನು, ಮತ್ತು 3 ಕಂಬ, ಮತ್ತು ಬೀಡು. ಈ ರೀತಿ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನಿಮಗೆ ಬೀಡ್ ಈ ರೀತಿ ಬೇಡ ಅಂತ ಹೇಳಿದ್ರೆ ವರ್ಕ್ ಇರುತ್ತಲ್ಲ ಬೀಡ್ ಮೇಲೆ, ಆ ರೀತಿ ಬೀಡ್ಗಳನ್ನ ಯೂಸ್ ಮಾಡ್ಬೋದು. ನಾನು ಪ್ಲೇನ್ ಬೀಡನ್ನ ತಗೊಂಡಿದ್ದೀನಿ ಇವತ್ತು. ನೀವು ಡಿಫ್ರೆಂಟ್ ಶೇಪ್ಸ್ ಆಗಿರ್ಬೋದು, ಡಿಫ್ರೆಂಟ್ ಪ್ಯಾಟ್ರನಲ್ಲಿರೋ ಬೀಡ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಇದು ಹೈಲೈಟಾಗಿ ಕಾಣಿಸುತ್ತೆ. ಈ ರೀತಿ ಕೂಡ ಹಾಕ್ಕೊಂಡ್ರೆ ತುಂಬ ನೀಟಾಗಿ ಸಿಂಪಲಾಗಿ ಕ್ಯೂಟಾಗಿರುತ್ತೆ. ನೋಡಿ, ಈ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ.
ನೋಡಿ, ಎಂಡ್ ಮಾಡ್ಕೊಳ್ಳುವಾಗ ಲಾಸ್ಟಲ್ಲಿ ನೀವೇನು ಕಂಬಗಳನ್ನ ತಗೊಂಡಿದ್ದೀರಲ್ವ, ಲಾಸ್ಟ್ ಕಂಬದ ಮೇಲೆ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡಿ ನೀವೇನು ಫಿಂಗರಲ್ಲಿ ಥ್ರೆಡ್ನ ಸುತ್ಕೊಂಡಿರ್ತೀರಲ್ವ, ಅದನ್ನು ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ನೀಡಲ್ನ ಈ ರೀತಿ ಹೊರಗಡೆ ತಗೋಬೇಕು. ತಗೊಂಡು ಥ್ರೆಡ್ನ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಡಿಸೈನ್ಗೆ 300ರಿಂದ 350ವರೆಗೂ ಚಾರ್ಜ್ನ ಮಾಡ್ಬೋದು. ನೋಡಿ, ಸಿಂಪಲ್ಲಾಗಿ ಈ ರೀತಿ 60 ಎಳೆ ದಾರನ ತಗೊಂಡು ಡಬಲ್ ಮಾಡಿಕೊಂಡು ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ಸ್ ಏನಿದೆ ಅದು ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. Thank you for watching friends. Thank you.